ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ಈ ಸಮುದ್ರದಲ್ಲಿ ಕಾಲಕೂಟ ವಿಷ ಮುಂತಾದವು, ಅಂದರೆ ಕ್ಷೀರ ಸಮುದ್ರ ಮಥನದ ಸಮಯದಲ್ಲಿ ಕಾಲಕೂಟ ವಿಷ ಮುಂತಾದವು ಹುಟ್ಟಿದುದು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿದ್ರಾಜನನ್ನು ಕುರಿತು ಹೇಳುತ್ತಿರುವರು. ಓ ಪರೀಕ್ಷಿದ್ರಾಜ, ಕೇಳು. ಆಮೇಲೆ ದೇವಾಸುರರೆಲ್ಲರೂ ಸರ್ಪರಾಜನಾದ ವಾಸುಕಿಯ ಬಳಿಗೆ ಬಂದು ಅವನಿಗೂ ಅಮೃತದಲ್ಲಿ ಭಾಗ ಭಾಗವನ್ನು ಕೊಡುವುದಾಗಿ ಹೇಳಿ ಅವನನ್ನೊಪ್ಪಿಸಿ ಕರೆತಂದು ಮಂದರ ಪರ್ವತಕ್ಕೆ ಸುತ್ತಿದರು. ದೇವದಾನವರೆಲ್ಲರಿಗೂ ಧೈರ್ಯವನ್ನು ಉತ್ಸಾಹವನ್ನು ಹುಟ್ಟಿಸುವುದಕ್ಕಾಗಿ ಭಗವಂತನು ತಾನೇ ಮುಂದಾಗಿ ಬಂದು ವಾಸುಕಿಯ ಮುಖಭಾಗವನ್ನು ಹಿಡಿದು ಕಡೆಯುವುದಕ್ಕೆ ನಿಂತನು. ದೇವತೆಗಳೆಲ್ಲರೂ ಅವನನ್ನು ಹಿಂಬಾಲಿಸಿ ಆ ಕಡೆಯನ್ನೇ ಹಿಡಿದರು. ಭಗವಂತನು ಯಾವ ಕಾರಣಕ್ಕಾಗಿ ಆ ವಿಷಸರ್ಪದ ಬಾಯಿಯ ಕಡೆಯಲ್ಲಿ ನಿಂತನೆಂಬುದು ತಿಳಿಯದೆ ದೈತ್ಯರೆಲ್ಲರೂ ತಮಗೇನೋ ಅವಮಾನ ಉಂಟಾಯಿತೆಂಬ ಅಸೂಯೆಯಿಂದ ಮೊದಲೇ ಕಲಹವನ್ನು ಆರಂಭಿಸಿ, ದೇವತೆಗಳ ಹೆಚ್ಚೇನು, ನಮ್ಮ ಕಡಿಮೆಯೇನು, ನಾವೇನು ಕುಲದಲ್ಲಿ ಕಡಿಮೆಯೇ, ಪಾಂಡಿತ್ಯದಲ್ಲಿ ಕಡಿಮೆಯೇ, ಕರ್ಮದಲ್ಲಿ ಕಡಿಮೆಯೇ, ನಮ್ಮನ್ನು ಬಾಲದ ಕಡೆಗೆ ನಿಲ್ಲಿಸಿ ವಿಷ್ಣುವು ದೇವತೆಗಳೊಡನೆ ಮುಖದ ಕಡೆಯಲ್ಲಿ ನಿಲ್ಲುವುದೇಕೆ, ಅವರ ಹೆಚ್ಚೇನು, ಹೇಗಾದರೂ ಆಗಲಿ ನಾವು ಎಂದಿಗೂ ಅಮಂಗಳಕರವಾದ ಈ ಬಾಲವನ್ನು ಹಿಡಿಯಲಾರೆವು ಎಂದು ಹಠದಿಂದ ಕೈಯೆಕ್ಕದೆ ಸುಮ್ಮನೆ ನಿಂತು ಬಿಟ್ಟರು. ಆಗ ಭಗವಂತನು ಅವರ ಮೌಢ್ಯಕ್ಕಾಗಿ ತನ್ನೊಳಗೆ ತಾನೇ ಮಂದಹಾಸದಿಂದ ನಗುತ್ತಾ ಆ ರಾಕ್ಷಸರನ್ನೇ ಮುಖಭಾಗದಲ್ಲಿ ನಿಲ್ಲಿಸಿ ತಾನು ದೇವತೆಗಳೊಡನೆ ಪುಚ್ಛ ಭಾಗವನ್ನು, ಅಂದರೆ ಬಾಲದ ಭಾಗವನ್ನು ಹಿಡಿದನು. ಎಲ್ಲರೂ ಸಾಹಸದಿಂದ ಸಮುದ್ರವನ್ನು ಕಡೆಯಲಾರಂಭಿಸಿದರು. ಹೀಗೆ ಕಡೆಯುತ್ತಿರುವಾಗ ಮಹಾಭಾರವುಳ್ಳ ಆ ಪರ್ವತಕ್ಕೆ ತಳದಲ್ಲಿ ಆಧಾರವೇನೂ ಇಲ್ಲದುದರಿಂದ ದೇವಾಸುರರು ಎಷ್ಟೆಷ್ಟೇ ಬಿಗಿ ಹಿಡಿದು ಹಗವನ್ನು ಹಗ್ಗವನ್ನು ಎಳೆಯುತ್ತಿದ್ದರು. ಆ ಪರ್ವತವು ಕ್ರಮ ಕ್ರಮವಾಗಿ ನೀರಿನಲ್ಲಿ ಮುಳುಗುತ್ತಾ ಬಂದಿತು. ಆಗ ದೇವಾಸುರರು ತಮ್ಮ ಬಲಕ್ಕೆ ದೈವ ಬಲವು ವಿಪರೀತವಾಗಿರುವುದನ್ನು ನೋಡಿ ಮುಂದೆ ಯಾವ ಉಪಾಯವೂ ತೋರದೆ ಚಿಂತಾಕುಲರಾಗಿ ಮುಖವನ್ನು ತಗ್ಗಿಸಿ ಸುಮ್ಮನೆ ನಿಂತು ಬಿಟ್ಟರು. ಹೀಗೆ ವಿಘ್ನ ದೇವತೆಯು ದೇವತೆಗಳ ಪ್ರಯತ್ನಕ್ಕೆ ಅಡ್ಡವಾಗಿ ಬಂದುದನ್ನು ನೋಡಿ ಸತ್ಯ ಸಂಕಲ್ಪನಾದ ಭಗವಂತನು ಒಡನೆಯೇ ಕೂರ್ಮಾವತಾರವನ್ನೆತ್ತಿ ನೀರಿನಲ್ಲಿ ಮುಳುಗಿ ಹೋಗುತ್ತಿದ್ದ ಆ ಪರ್ವತಕ್ಕೆ ಬೆನ್ನನ್ನು ಕೊಟ್ಟು ಮೇಲಕ್ಕೆತ್ತಿದನು. ದೇವಾಸುರರೆಲ್ಲರೂ ಸಂತೋಷಪಟ್ಟು ತಿರುಗಿ ಸಮುದ್ರವನ್ನು ಕರೆಯಲಾರಂಭಿಸಿದರು. ಓ ಪರೀಕ್ಷಿದ್ರಾಜ, ಆ ಕೂರ್ಮ ಮೂರ್ತಿಯು ಲಕ್ಷ ಯೋಜನ ವಿಸ್ತಾರವುಳ್ಳ ತನ್ನ ಶರೀರದಿಂದ ಎರಡನೆಯ ಜಂಬೂ ದ್ವೀಪವೋ ಎಂಬಂತೆ ಕಾಣುತ್ತಾ ಆ ಪರ್ವತವನ್ನು ಬೆನ್ನ ಮೇಲೆ ಧರಿಸಿದುದರಿಂದ ಆ ಪರ್ವತವು ನಿರಪಾಯವಾಗಿ ತಿರುಗ ತಿರುಗಲಾರಂಭಿಸಿತು. ದೇವಾಸುರರಿಬ್ಬರು ತಮ್ಮ ಬಾಹುಬಲದಿಂದ ಅತಿ ವೇಗವಾಗಿ ಕಡಿಯುತ್ತಿದ್ದರು. ಆ ಮಹಾಪರ್ವತವು ಗಿರಗಿರನೆ ಸುತ್ತುತ್ತಿದ್ದರು. ಕೂರ್ಮ ಮೂರ್ತಿಯ ಬೆನ್ ಮೈ ನವೆಯನ್ನು ಆರಿಸುವಂತಿದ್ದಿತೆ ಹೊರತು ಅದರಿಂದ ಅವನಿಗೆ ಸ್ವಲ್ಪವಾದರೂ ಬಾಧೆಯು ತೋರಲಿಲ್ಲ. ಹೀಗೆ ಭಗವಂತನು ನೀರಿನಲ್ಲಿ ಕೂರ್ಮ ರೂಪದಿಂದ ಪರ್ವತವನ್ನು ಧರಿಸಿದುದು ಮಾತ್ರವಲ್ಲದೆ ಅದನ್ನು ಕಡೆಯುತ್ತಿರುವ ದೇವಾಸುರರಲ್ಲಿಯೂ ಅಂತರ್ಯಾಮಿಯಾಗಿದ್ದು ಅವರಿಗೆ ಬಲವೀರ್ಯಾದಿಗಳನ್ನು ಹೆಚ್ಚಿಸುತ್ತಿದ್ದನು. ವಾಸುಕಿಯಲ್ಲಿಯೂ ಅಂತರ್ಯಾಮಿಯಾಗಿ ಅವನ ಮೈಗೆ ಬಾಧೆಯನ್ನು ತೋರದೆ ನಿದ್ರೆಯಿಂದ ಮೈಮರೆಯುವಂತೆ ಮಾಡಿದನು. ಮತ್ತು ಆ ಮಂದರ ಪರ್ವತದ ಮೇಲೆ ಶಿಖರದಂತೆ ನಿಂತು ಅದನ್ನು ತನ್ನ ಒಂದೇ ಕೈಯಿಂದ ಒತ್ತಿ ಹಿಡಿದು ಅದನ್ನು ಅತ್ತಿತ್ತ ಕದಲದಂತೆಯೂ ನಿಲ್ಲಿಸುತ್ತಿದ್ದನು. ಹೀಗೆ ಸರ್ವತೋಮುಖವಾಗಿ ಸಹಾಯ ಮಾಡುತ್ತಿದ್ದ ಭಗವಂತನ ಮಹಾಮಹಿಮೆಯನ್ನು ನೋಡಿ ಬ್ರಹ್ಮಾದಿ ದೇವತೆಗಳೆಲ್ಲರೂ ಅವನನ್ನು ಸ್ತುತಿಸುತ್ತಾ ಅವನ ಮೇಲೆ ಪುಷ್ಪ ವರ್ಷವನ್ನು ಕರೆದರು. ಹೀಗೆ ಭಗವಂತನು ಆ ಮಂದರ ಪರ್ವತಕ್ಕೆ ಕೆಳಗೂ ಮೇಲೆಯೂ ಆಧಾರವಾಗಿದ್ದು ತಮ್ಮಲ್ಲಿಯೂ ವಾಸುಕಿಯಲ್ಲಿಯೂ ಅಂತರ್ಯಾಮಿಯಾಗಿ ಬಲವೀರ್ಯಾದಿಗಳನ್ನು ಹೆಚ್ಚಿಸುತ್ತಿದ್ದುದರಿಂದ ಕಾರ್ಯವು ಸುಲಭವಾಗಿ ನಡೆದು ಹೋಗುತ್ತಿತ್ತು. ಇಷ್ಟರಲ್ಲಿಯೇ ದೇವದಾನವರಿಬ್ಬರಿಗೂ ಮನಸ್ಸಿನಲ್ಲಿ ಹೆಮ್ಮೆಯುಂಟಾಯಿತು. ತಮ್ಮ ಪ್ರಯತ್ನದಿಂದಲೇ ಈ ಕಾರ್ಯವೆಲ್ಲವೂ ನಡೆಯುವುದೆಂದು ತಿಳಿದು ಗರ್ವಿಷ್ಠರಾಗಿ ಮೇಲೆ ಮೇಲೆ ತಮ್ಮ ಬಲವನ್ನು ಉಪಯೋಗಿಸಿ ಸಮುದ್ರದಲ್ಲಿರುವ ಜಲಜಂತುಗಳೆಲ್ಲವೂ ಕ್ಷೋಭ ಹೊಂದುವಂತೆ ವೇಗದಿಂದ ಕಡೆಯುತ್ತಾ ಬಂದರು. ಇಷ್ಟರಲ್ಲಿಯೇ ಮಂದರ ಪರ್ವತಕ್ಕೆ ಸುತ್ತಿದ್ದ ವಾಸುಕಿಗೆ ದೇಹದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಬಳಲಿಕೆಯು ತೋರಿತು. ಅವನ ಕಣ್ಣುಗಳಿಂದ ಕಿಡಿಗಳು ಹೊರಡಲಾರಂಭಿಸಿದವು. ಅವನ ಸಹಸ್ರ ಮುಖಗಳಿಂದಲೂ ಅಗ್ನಿ ಕಣಗಳನ್ನು ಎರಚುತ್ತಿರುವ ನಿಟ್ಟುಸಿರು ಹೊರಬ ಹೊರಟು ಬಂದಿತು. ಅವನ ಕಣ್ಣುಗಳಿಂದಲೂ ಉಸಿರಿನ ಗಾಳಿಯಿಂದಲೂ ಭುಗ ಭುಗನೆ ಹೊಗೆ ಹೊರಡಲಾರಂಭಿಸಿತು. ಇದರಿಂದ ಅವನ ಮುಖಭಾಗವನ್ನು ಹಿಡಿದಿದ್ದ ರಾಕ್ಷಸರು ಆ ತಾಪವನ್ನು ತಡೆಯಲಾರದೆ ತತ್ತರಿಸುತ್ತಿದ್ದರು. ಪೌಲೋಮ, ಕಾಲೇಯ, ಬಲಿ, ಇಲ್ವಲ ಮುಂತಾದ ರಾಕ್ಷಸ ಪ್ರಧಾನರೆಲ್ಲರೂ ಕಾಡುಗಿಚ್ಚಿನಿಂದ ಬೆಂದ ವೃಕ್ಷದಂತೆ ತಾಪದಿಂದ ಬೆಂದು ಬೆಂಡಾಗಿ ಸುಮ್ಮನೆ ನಿಂತು ಬಿಟ್ಟರು. ಆ ಬೆಂಕಿಯ ತಾಪವು ಇತ್ತಲಾಗಿ ಭುಜ ಭಾಗವನ್ನು, ಬಾಲದ ಭಾಗವನ್ನು ಹಿಡಿದಿದ್ದ ದೇವ ಸಮೂಹದಲ್ಲಿಯೂ ವ್ಯಾಪಿಸಿ ಅವರ ವಸ್ತ್ರಾಭರಣಗಳನ್ನು, ಕವಚಗಳನ್ನು, ಕಂಠಮಾಲೆಗಳನ್ನು ಬಣ್ಣಗೆಡಿಸುವುದಲ್ಲದೆ ಅವರ ದೇಹಕಾಂತಿಯನ್ನು ಕಂದಿಸುತ್ತಾ ಬಂದಿತು.
ಆದರೇನು, ಇಷ್ಟರಲ್ಲಿ ಇಂದ್ರನಿಗೆ ವಾಹನವಾಗಿದ್ದ ಮೇಘಗಳೆಲ್ಲವೂ ದೇವತೆಗಳ ಮೇಲೆ ತಂಪಾದ ಮಳೆಯನ್ನು ಕರೆಯಲಾರಂಭಿಸಿದವು. ಸಮುದ್ರದಿಂದ ತಂಪಾದ ಗಾಳಿಯು ಅವರ ಮೈಮೇಲೆ ಬೀಸಿತು. ಇದರಿಂದ ದೇವತೆಗಳಿಗೆ ಅಷ್ಟಾಗಿ ಬಾಧೆಯನ್ನು ತೋರಲಿಲ್ಲ. ದೇವದಾನವರಿಬ್ಬರು ಇಷ್ಟು ಶ್ರಮವನ್ನಾದರೂ ಸಹಿಸಿಕೊಂಡು ತಮ್ಮ ಶಕ್ತಿ ಮೀರಿ ಬಹುಕಾಲದವರೆಗೆ ಸಮುದ್ರವನ್ನು ಮಥಿಸುತ್ತಿದ್ದರು. ಅದರಲ್ಲಿ ಅಮೃತವು ಹುಟ್ಟದಿರುವುದನ್ನು ನೋಡಿ ಅಜಿತ ರೂಪಿಯಾದ ಭಗವಂತನು ತಾನೇ ಕೈಕೊಟ್ಟು ಆ ಪರ್ವತವನ್ನು ಇನ್ನೂ ವೇಗದಿಂದ ಕಡಿಯಲಾರಂಭಿಸಿದನು. ಹೀಗೆ ಭಗವಂತನು ಮೇಘದಂತೆ ಶ್ಯಾಮಲವಾದ ಮೈಬಣ್ಣದಿಂದಲೂ ನಡುವಿಗೆ ಸುತ್ತಿದ ಪೀತಾಂಬರವೆಂಬ ಪಟ್ಟೆ ಮಡಿಯಿಂದಲೂ ಮಿಂಚಿನಂತೆ ಹೊಳೆಯುವ ಕಂಠಾಭರಣದಿಂದಲೂ ಆಕಾಶ ಮಂಡಲವೆಲ್ಲ ಆಕಾಶ ಮಂಡಲವನ್ನೆಲ್ಲ ಬೆಳಗುವಂತಿರುವ ಕಿರೀಟದಿಂದಲೂ ಜಗ ಜಗಿಸುವ ವನಮಾಲಿಕೆಯಿಂದಲೂ ಕಾಂತ ನೇತ್ರಗಳಿಂದಲೂ ಜಗನ್ಮೋಹನಾಕಾರವುಳ್ಳವನಾಗಿ ಸಮಸ್ತ ಲೋಕಗಳಿಗೂ ಅಭಯವನ್ನು ಕೊಡತಕ್ಕ ತನ್ನ ಕೈಗಳಿಂದ ವಾಸುಕಿಯ ಹಗ್ ದೇಹವನ್ನು ಹಿಡಿದು ಮಂದರ ಪರ್ವತದಂತೆ ಮಂದರ ಪರ್ವತದಿಂದ ಸಮುದ್ರವನ್ನು ಕಡಿಯುತ್ತಾ ನಿಂತಿರುವಾಗ ಬೆಟ್ಟವನ್ನು ಹೊತ್ತಿರುವ ಬೇರೊಂದು ಬೆಟ್ಟದಂತೆ ಕಾಣುತ್ತಿದ್ದನು. ಆಗಿನ ಮಥನ ವೇಗದಿಂದ ಸಮುದ್ರದಲ್ಲಿದ್ದ ಮೀನು, ಮೊಸಳೆ, ಹಾವು, ಆಮೆ, ತಿಮಿ, ತಿಮಿಂಗಲ, ವ್ಯಾಳಗಳು ಅಂದರೆ ಆನೆಯಂತೆ ಸೊಂಡಿಲುಳ್ಳ ಮೊಸಳೆಗಳು ಇವೇ ಮೊದಲಾದ ಜಲಜಂತುಗಳೆಲ್ಲವೂ ಕ್ಷೋಭ ಹೊಂದಿ ತತ್ತರಿಸುತ್ತಿದ್ದವು. ಇಷ್ಟರಲ್ಲಿಯೇ ಆ ಸಮುದ್ರ ಮಧ್ಯದಿಂದ ಹಾಲಾಹಲವೆಂಬ ಭಯಂಕರವಾದ ವಿಷವೊಂದು ಹುಟ್ಟಿತು. ಉಗ್ರ ವೇಗವುಳ್ಳ ಆ ವಿಷಾಗ್ನಿಯ ಬೇಗೆಯು ಹತ್ತು ದಿಕ್ಕುಗಳನ್ನು ದಹಿಸುವಂತೆ ನಾನಾ ಕಡೆಗೂ ವ್ಯಾಪಿಸುತ್ತಾ ಬಂದಿತು. ಇದನ್ನು ತಡೆಯಲಾರದೆ ಅಲ್ಲಿದ್ದ ದೇವಾಸುರರು ಮೂರು ಲೋಕದ ಪ್ರಜೆಗಳು ಭಯದಿಂದ ತತ್ತರಿಸುತ್ತಾ ಕೈಲಾಸ ಪರ್ವತದ ಬಳಿಗೆ ಬಂದು ಅಲ್ಲಿ ಲೋಕಕ್ಷೇಮಕ್ಕಾಗಿ ಪಾರ್ವತಿಯೊಡನೆ ನೆಲೆಗೊಂಡು ಮೋಕ್ಷಾರ್ಥಿಯಾಗಿ ತಪಸ್ಸು ಮಾಡುತ್ತಿರುವ ಪರಮಶಿವನನ್ನು ಕಂಡು ನಮಸ್ಕರಿಸಿ ಹೀಗೆಂದು ಸ್ತುತಿಸುವರು. ಓ ದೇವದೇವ, ಸಮಸ್ತ ದೇವತೆಗಳಿಗೂ ಮೇಲೆನಿಸಿಕೊಂಡು ಸಮಸ್ತ ಭೂತಗಳಿಗೂ ಅಂತರಾತ್ಮನಾಗಿ ಸಮಸ್ತ ಭೂತಗಳನ್ನು ಸೃಷ್ಟಿಸತಕ್ಕ ನೀನು ನಮ್ಮನ್ನು ಈ ವಿಷದಿಂದ ರಕ್ಷಿಸಬೇಕು. ಸಮಸ್ತ ಲೋಕಗಳಿಗೂ ನೀನೇ ಈಶ್ವರನು. ಪ್ರಾಣಿಗಳನ್ನು ಸಂಸಾರದಲ್ಲಿ ಕಟ್ಟಿಡುವುದಕ್ಕೂ ಅದರಿಂದ ಬಿಡಿಸುವುದಕ್ಕೂ ನೀನೇ ಸಮರ್ಥನು. ಆದುದರಿಂದಲೇ ಪಂಡಿತರು ಆಶ್ರಿತ ದುಃಖ ನಿವಾರಕನಾದ ನಿನ್ನನ್ನು ಭಕ್ತಿಯಿಂದ ಆರಾಧಿಸುವರು. ಸ್ವಯಂ ಪ್ರಕಾಶನಾದ ನೀನೇ ಸತ್ವಾದಿ ಗುಣತ್ರಯಾತ್ಮಕವಾದ ನಿನ್ನ ಮಾಯೆಯಿಂದ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸುವುದಕ್ಕಾಗಿ ಬ್ರಹ್ಮನೆಂದು, ವಿಷ್ಣುವೆಂದು, ಶಿವನೆಂದು ಬೇರೆ ಬೇರೆ ನಾಮರೂಪಗಳನ್ನು ಹೊಂದುವೆ. ಚೇತನ ಅಚೇತನ ರೂಪವಾದ ಈ ಪ್ರಪಂಚವನ್ನು ಸೃಷ್ಟಿಸತಕ್ಕ ಪರಬ್ರಹ್ಮನು ನೀನೇ.
ಆ ಪ್ರಪಂಚ ಸ್ವರೂಪದಿಂದ ಕಾಣಿಸತಕ್ಕವನು ನೀನೇ. ಆ ಪ್ರಪಂಚದಲ್ಲಿ ಒಳಹೊಕ್ಕು ಧರಿಸಿರತಕ್ಕವನು ನೀನೇ. ಸಮಸ್ತ ಶಾಸ್ತ್ರಗಳಿಂದ ಸಾಧಿಸಲ್ಪಡತಕ್ಕ ಪರಬ್ರಹ್ಮವು ನೀನೇ. ನೀನೇ ಸಕಲ ಜಗತ್ಕಾರಣನು, ನೀನೇ ಕಾಲ ಶರೀರಕನು. ಯಾಗಗಳೆಲ್ಲವೂ ನಿನ್ನ ಸ್ವರೂಪವು. ಪ್ರಾಣಗಳು, ಇಂದ್ರಿಯಗಳು, ಪಂಚಭೂತಗಳು, ಸತ್ವಾದಿ ಗುಣಗಳು ಇವೆಲ್ಲವೂ ನಿನ್ನಿಂದಲೇ ತಮ್ಮ ತಮ್ಮ ಕಾರ್ಯಗಳಲ್ಲಿ ಪ್ರೇರಿಸಲ್ಪಡುವವು. ಕಾಲವು ಯಜ್ಞಗಳು ನಿನ್ನ ಸ್ವರೂಪವು. ನೀನು ಎಂದೆಂದಿಗೂ ವಿಕಾರವಿಲ್ಲದವನು, ಸಮಸ್ತ ವಸ್ತುಗಳಲ್ಲಿಯೂ ಒಳಹೊಕ್ಕು ನಿಯಮಿಸತಕ್ಕವನು. ನೀನೇ ಬ್ರಹ್ಮವು. ಧರ್ಮಗಳೆಲ್ಲವೂ ನಿನ್ನ ಶರೀರಗಳು. ಆ ಧರ್ಮದಿಂದಲೇ ಆರಾಧಿಸಲ್ಪಡತಕ್ಕವನು ನೀನೇ. ಅಕಾರ, ಉಕಾರ, ಮಕಾರಗಳೆಂಬ ಮೂರಕ್ಷರಗಳನ್ನೊಳಗೊಂಡ ಪ್ರಣವ ಮಂತ್ರವು ನಿನ್ನನ್ನೇ ನಿರೂಪಿಸುವುದು. ನೀನು ಸರ್ವದೇವ ಶರೀರಕನು. ಅಗ್ನಿಯೇ ನಿನ್ನ ಮುಖವು, ಭೂಮಿಯೇ ನಿನ್ನ ಪಾದವು, ಕಾಲವೇ ನಿನ್ನ ಶರೀರವು, ದಿಕ್ಕುಗಳೇ ನಿನ್ನ ಕಿವಿಗಳು, ವರುಣನೇ ನಿನ್ನ ನಾಲಗೆ, ಆಕಾಶವೇ ನಿನ್ನ ನಾಭಿ, ವಾಯುವೇ ನಿನ್ನ ನಿಶ್ವಾಸವು, ಸೂರ್ಯನೇ ನಿನ್ನ ನೇತ್ರಗಳು, ಜಲವೇ ನಿನ್ನ ರೇತಸ್ಸು. ನಿನ್ನ ಸ್ವರೂಪವೇ ಪ್ರಪಂಚದಲ್ಲಿ ಉತ್ತಮ ಅಧಮಗಳೆನಿಸಿಕೊಂಡ ಸಮಸ್ತ ಜೀವರಾಶಿಗಳಿಗೂ ಆಧಾರವೆನಿಸಿರುವುದು. ಚಂದ್ರನೇ ನಿನ್ನ ಮನಸ್ಸು, ದ್ಯುಲೋಕವೇ ನಿನ್ನ ಶಿರಸ್ಸು, ಸಮುದ್ರಗಳೇ ನಿನ್ನ ಉದರವು, ಪರ್ವತಗಳೆಲ್ಲವೂ ನಿನ್ನ ಅಸ್ಥಿ ಪಂಜರವು, ಔಷಧಿಗಳೆಲ್ಲವೂ ನಿನ್ನ ರೋಮಗಳು, ಗಾಯತ್ರಿ ಮೊದಲಾದ ಛಂದಸ್ಸುಗಳೇ ನಿನ್ನ ಶರೀರದೊಳಗಣ ಸಪ್ತ ಧಾತುಗಳು. ನೀನು ವೇದ ಸ್ವರೂಪನು, ವೇದೋಕ್ತಗಳಾದ ಧರ್ಮಗಳೇ ನಿನ್ನ ಹೃದಯವು. ಪುರುಷ, ಅಘೋರ, ಸದ್ಯೋಜಾತ, ವಾಮದೇವ, ಈಶಾನಗಳೆಂಬ ಐದು ಅನುವಾಕಗಳು ನಿನ್ನ ಐದು ಮುಖದಿಂದ ಹೊರಟ ವಚನಗಳು. ನೂರ ಮೂವತ್ತೆಂಟು ಮಂತ್ರಗಳು ಆ ನಿನ್ನ ಮುಖವಾಕ್ಯದಲ್ಲಿಯೇ ಮುಖವಾಕ್ಯಗಳಲ್ಲಿಯೇ ಅಡಗಿರುವವು. ಓ ದೇವ, ಸ್ವಯಂ ಪ್ರಕಾಶವಾಗಿ ಶಿವನೆಂದು ಕರೆಯಲ್ಪಡುವ ಪರಮಾತ್ಮ ತತ್ವವೇ ನಿನ್ನ ವಾಸಸ್ಥಾನವು. ಎಂದರೆ ನೀನು ಪರಮಾತ್ಮನಿಗೆ ಶರೀರ ರೂಪದಿಂದ ಅವನನ್ನು ಬಿಟ್ಟಗಲದೆ ಇರತಕ್ಕವನು. ಅಧರ್ಮ ಶಾಖೆಗಳಾದ ಡಂಭ, ಲೋಭ ಮುಂತಾದವುಗಳೆಲ್ಲವೂ ನಿನ್ನ ಛಾಯೆಯು. ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣಗಳಾದ ಸತ್ವ ರಜಸ್ತಮೋ ಗುಣಗಳು ನಿನ್ನ ಮೂರು ಕಣ್ಣುಗಳು. ಛಂದಸ್ಸುಗಳಿಂದ ಕೂಡಿದ ಪುರಾತನ ವೇದವೇ ನಿನ್ನ ಸಂಕಲ್ಪವು. ನೀನು ಸಮಸ್ತ ವಸ್ತುಗಳಲ್ಲಿಯೂ ಅಂತರಾತ್ಮನಾಗಿ ಎಲ್ಲವನ್ನೂ ಸಾಕ್ಷಾತ್ಕರಿಸಬಲ್ಲವನು, ಸಮಸ್ತ ಶಾಸ್ತ್ರಗಳನ್ನು ಪ್ರಕಾಶಗೊಳಿಸತಕ್ಕವನು. ಓ ಲೋಕಪಾಲಕ, ಓ ಕೈಲಾಸವಾಸಿ, ಬ್ರಹ್ಮದೇವನಾಗಲಿ ವಿಷ್ಣುವಾಗಲಿ ಈ ಇಂದ್ರನಾಗಲಿ ಸ್ವಯಂ ಪ್ರಕಾಶವಾದ ನಿನ್ನ ಸ್ವರೂಪವನ್ನು ತಿಳಿಯಲಾರರು. ನಿನ್ನ ಸ್ವರೂಪದಲ್ಲಿ ರಜಸ್ಸು ತಮಸ್ಸು ಮಿಶ್ರ ಸತ್ವವೆಂಬ ಪ್ರಾಕೃತ ಗುಣಗಳ ಸಂಪರ್ಕವೇ ಇರುವುದಿಲ್ಲ.
ಅಂತಹ ಶುದ್ಧ ಸತ್ವಮಯವಾದ ನಿನ್ನ ಸ್ವರೂಪವನ್ನೇ ಪರಬ್ರಹ್ಮವೆಂದು ಹೇಳುವರು. ನಿನ್ನ ಸ್ವರೂಪಕ್ಕೆ ದೇವ ಮನುಷ್ಯಾದಿ ಭೇದಗಳೊಂದು ಉಂಟಾಗಲಾರವು. ಭೂತದ್ರೋಹಿಗಳಾದ ಅಥರ್ವ, ದಕ್ಷ, ತ್ರಿಪುರರೇ ಮೊದಲಾದ ಮಹಾವೀರರನ್ನು ನೀನು ನಾಶ ಮಾಡಿದ್ದರು ಅದೊಂದು ನಿನಗೆ ಸ್ತೋತ್ರಾರ್ಹವಾದ ವಿಷಯವಲ್ಲ. ನಿನ್ನ ಮಹಾಮಹಿಮೆ ಎಂಬ ಸಮುದ್ರದಲ್ಲಿ ಈ ಕಾರ್ಯಗಳೆಲ್ಲವೂ ಬಿಂದು ಮಾತ್ರಗಳಾಗಿರುವವು. ಈ ಪ್ರಪಂಚವೆಲ್ಲವೂ ಮೊದಲು ನಿನ್ನಿಂದ ಸೃಷ್ಟಿಸಲ್ಪಟ್ಟು ಕೊನೆಗೆ ಪ್ರಳಯ ಕಾಲದಲ್ಲಿ ನಿನ್ನ ಹಣೆಗಣ್ಣಿನ ಅಗ್ನಿ ಜ್ವಾಲೆಯಿಂದಲೇ ಭಸ್ಮವಾದರು ನೀನು ಆ ವಿಕಾರಗಳೊಂದನ್ನು ತಿಳಿಯದಿರುವೆ. ನೀನು ಪಾರ್ವತಿಯೊಡಗೂಡಿ ಸಂಚರಿಸುತ್ತಿರುವುದನ್ನು ಕಂಡು ಕೆಲವು ಮೂಢರು ನಿನ್ನನ್ನು ಕಾಮುಕನೆಂದು ಹೇಳುವರು. ನೀನು ಸ್ಮಶಾನದಲ್ಲಿ ತಿರುಗುವುದನ್ನು ನೋಡಿ ನಿನ್ನನ್ನು ಕ್ರೂರನೆಂದು ಹಿಂಸಕನೆಂದು ಭ್ರಮಿಸುವರು. ಅಂಥವರು ನಿನ್ನ ಸತ್ವವನ್ನು ತಿಳಿದವರಲ್ಲ. ಆತ್ಮಸ್ವರೂಪವನ್ನು ತಿಳಿದು ಆ ಆತ್ಮಾನುಭವದಿಂದ ಸಂತೋಷಿಸತಕ್ಕವರಾಗಿಯೂ ಪ್ರಪಂಚಕ್ಕೆಲ್ಲ ಹಿತವನ್ನು ಉಪದೇಶಿಸತಕ್ಕವರಾಗಿಯೂ ಇರತಕ್ಕ ಜ್ಞಾನಿಗಳಾದರೂ ಈ ನಿನ್ನ ವ್ಯಾಪಾರಗಳನ್ನು ನೋಡಿಯೇ ನಿನ್ನ ಪಾದಗಳನ್ನು ತಮ್ಮ ಹೃದಯದಲ್ಲಿಟ್ಟು ಧ್ಯಾನಿಸುವರು. ಲೋಕಕ್ಷೇಮಕ್ಕಾಗಿಯೇ ನೀನು ಕ್ರೂರವಾದ ಉಗ್ರವಾದ ಈ ತಪಸ್ಸನ್ನು ಮಾಡುತ್ತಿರುವೆ. ಈ ನಿನ್ನ ಉದ್ದೇಶವನ್ನು ತಿಳಿಯದ ಮೂಢರು ಲಜ್ಜೆ ಇಲ್ಲದೆ ನಿನ್ನಲ್ಲಿ ದೋಷಾರೋಪಣೆಗಳನ್ನು ಮಾಡುವರು. ಚೇತನ ಅಚೇತನಗಳಿಗಿಂತಲೂ ವಿಲಕ್ಷಣವಾಗಿಯೂ ಸರ್ವವ್ಯಾಪಿಯಾಗಿಯೂ ಇರುವ ನಿನ್ನ ಸ್ವರೂಪವನ್ನು ಬ್ರಹ್ಮಾದಿಗಳು ಕೂಡ ತಿಳಿಯಲಾರರು. ಇನ್ನು ಅವರು ನಿನ್ನ ಮಹಿಮೆಯನ್ನು ಸ್ತುತಿಸಬಲ್ಲರೆ? ಹೀಗೆ ಬ್ರಹ್ಮಾದಿಗಳೇ ನಿನ್ನನ್ನು ಸ್ತುತಿಸಲಾಗದಿರುವಾಗ ಆ ಬ್ರಹ್ಮನ ಮಕ್ಕಳ ಮಕ್ಕಳಾದ ನಾವು ನಿನ್ನ ಗುಣಗಳನ್ನು ಯಥಾವತ್ತಾಗಿ ವರ್ಣಿಸಿ ಸ್ತುತಿಸಬೇಕೆಂದರೆ ಸಾಧ್ಯವೇ? ಹಾಗಿದ್ದರೂ ನಾವು ನಮ್ಮ ಶಕ್ತಿಯಾನುಸಾರವಾಗಿ ನಿನ್ನನ್ನು ಸ್ತುತಿಸಿದೆವು. ಓ ಪರಮೇಶ್ವರ, ಮುಖ್ಯವಾಗಿ ಲೋಕದಲ್ಲಿ ನಿನಗಿಂತಲೂ ಮೇಲಾದ ವಸ್ತುವಾಗಲಿ, ನಿನಗಿಂತಲೂ ಬೇರೆಯಾದ ವಸ್ತುವಾಗಲಿ ನಮಗೆ ಯಾವುದೊಂದು ಕಾಣುವುದಿಲ್ಲ. ನಿನ್ನ ವಿಚಿತ್ರ ವ್ಯಾಪಾರಗಳನ್ನು ನಾವು ಹೀಗೆಂದು ತಿಳಿಯಲಾರೆವು. ನೀನು ಲೋಕಕ್ಷೇಮಕ್ಕಾಗಿ ಈ ರೂಪದಿಂದ ತೋರುವೆ ಎಂಬುದನ್ನು ಮಾತ್ರವೇ ನಾವು ಬಲ್ಲೆವು ಎಂದರು. ಪರೀಕ್ಷಿತ್ ರಾಜ, ಕೇಳು. ಈ ಹೀಗೆ ಇಂದ್ರಾದಿ ದೇವತೆಗಳು ಸಾಕ್ಷಾತ್ ಪರಮಪುರುಷನಾದ ಶ್ರೀಮನ್ನಾರಾಯಣನೊಬ್ಬನಿಗೆ ನಾರಾಯಣನಿಗೊಬ್ಬನಿಗೆ ಸಲ್ಲತಕ್ಕ ಅಸಾಧಾರಣ ಗುಣಗಳನ್ನು ತನ್ನಲ್ಲಿ ಆರೋಪಿಸಿ ಬಹಳವಾಗಿ ವರ್ಣಿಸುತ್ತಿರುವುದನ್ನು, ಕಾಲಕೂಟ ವಿಷದಿಂದ ತ್ರೈಲೋಕ್ಯವು ಭಯಗ್ರಸ್ತವಾಗಿರುವುದನ್ನು ನೋಡಿ ರುದ್ರನು ಸರ್ವಭೂತ ಸುಹೃತ್ತಾದುದರಿಂದ ಆ ದೇವತೆಗಳ ವ್ಯಸನಕ್ಕಾಗಿ ಕನಿಕರಗೊಂಡು ಸಮೀಪದಲ್ಲಿದ್ದ ಪಾರ್ವತಿಯನ್ನು ಕುರಿತು ಹೀಗೆಂದು ಹೇಳುವನು. ಎಲೆ ದೇವಿ, ಭಯಂಕರವಾದ ಕಾಲಕೂಟ ವಿಷದಿಂದ ಲೋಕದ ಪ್ರಜೆಗಳೆಲ್ಲರೂ ಎಷ್ಟು ವಿಪತ್ತಿಗೆ ಗುರಿಯಾಗಿರುವರು ನೋಡು.
ಹೀಗೆ ಪ್ರಾಣ ಭಯದಿಂದ ತತ್ತರಿಸುತ್ತಿರುವ ಪ್ರಜೆಗಳಿಗೆ ಈಗ ನಾವು ಅವಶ್ಯವಾಗಿ ಅಭಯವನ್ನು ಕೊಟ್ಟು ಕಾಪಾಡಬೇಕು. ಶಕ್ತಿ ಇದ್ದಾಗ ಮೊರೆಹೊಕ್ಕು ಬಂದವರನ್ನು ರಕ್ಷಿಸಬೇಕು. ಆಗಲೇ ಶಕ್ತಿಯು ಸಫಲವು. ಪ್ರಾಣಗಳು ಅಸ್ಥಿರವೆಂದು ತಿಳಿದ ಸಾಧುಗಳು ತಮ್ಮ ಪ್ರಾಣವನ್ನಾದರೂ ಕೊಟ್ಟು ಇತರರನ್ನು ಕಾಪಾಡುವರು. ಎಲೆ ಭದ್ರೆ, ಪ್ರಾಣಿ ವರ್ಗಗಳು ಭಗವನ್ ಮಾಯೆಯಿಂದ ಮೋಹಿತವಾಗಿ ಒಂದನ್ನೊಂದು ದ್ವೇಷಿಸುವುದೇನೋ ಸಹಜವು. ಅಂತಹ ಸಂದರ್ಭಗಳಲ್ಲಿ ದುರ್ಬಲರಾದವರಲ್ಲಿ ದಯೆಯನ್ನು ತೋರಿಸಿ ಅವರನ್ನು ಕಾಪಾಡುವುದರಿಂದ ಸರ್ವಾಂತರಾತ್ಮನಾದ ಶ್ರೀಹರಿಯು ಸಂತೋಷ ಪಡುವನು. ಆ ಭಗವಂತನ ಸಂತೋಷವೇ ನನ್ನ ಸಂತೋಷವೆಂದು ತಿಳಿ. ಆ ಭಗವಂತನೊಬ್ಬನನ್ನು ಸಂತೋಷಗೊಳಿಸುವುದರಿಂದ ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವನ್ನು ಸಂತೋಷಗೊಳಿಸಿದಂತಾಗುವುದು. ಆದುದರಿಂದ ಈಗಲೇ ನಾನು ಆ ವಿಷವನ್ನು ಕುಡಿದು ಬಿಡುವೆನು. ನನ್ನಿಂದ ಸಮಸ್ತ ಪ್ರಜೆಗಳಿಗೂ ಕ್ಷೇಮ ಉಂಟಾಗಲಿ ಎಂದು ತನ್ನ ಪ್ರಿಯೆಯಾದ ಪಾರ್ವತಿಯನ್ನು ಒಪ್ಪಿಸಿ ಆ ಕಾಲಕೂಟ ವಿಷವನ್ನು ಕುಡಿಯುವುದಕ್ಕೆ ಯತ್ನಿಸಿದನು. ಅವನ ಮಹಿಮೆಯನ್ನು ಚೆನ್ನಾಗಿ ತಿಳಿದ ಪಾರ್ವತಿಯು ಕೂಡ ಅದಕ್ಕೆ ಅಡ್ಡ ಮಾತಾಡದೆ ಅನುಮೋದಿಸಿದಳು. ಆಮೇಲೆ ರುದ್ರನು ಪ್ರಜೆಗಳನ್ನು ಕಾಪಾಡಬೇಕೆಂಬ ಕನಿಕರದಿಂದ ಶಂಕೆಯಿಲ್ಲದೆ ಆ ಹಾಲಾಹಲವೆಂಬ ಘೋರ ವಿಷವನ್ನು ಕೈಗೆ ತೆಗೆದುಕೊಂಡು ಅದನ್ನು ಭಕ್ಷಿಸಿಬಿಟ್ಟನು. ಸಮುದ್ರ ಜಲದ ಕಲ್ಮಶ ರೂಪವಾದ ಆ ವಿಷವು ರುದ್ರನಲ್ಲಿಯೂ ತನ್ನ ವೀರ್ಯವನ್ನು ತೋರಿಸುವುದಕ್ಕೆ ಆರಂಭಿಸಿತು. ಆದರೇನು, ಯಾವನಿಗೆ ಅವನಿಗೆ ಯಾವ ಬಾಧೆಯನ್ನು ಮಾಡಲಾರದೆ ಕೊನೆಗೆ ಆ ರುದ್ರನ ಕಂಠದಲ್ಲಿ ಕಂಠಾಭರಣವಾಗಿ ರೇಖೆಯಾಗಿ ನಿಂತು ಆತನ ಕಂಠಕ್ಕೆ ಒಂದು ಅಪೂರ್ವ ಆಭರಣದಂತಾಯಿತು. ಓ ಪರೀಕ್ಷಿತ್ ರಾಜ, ಹೀಗೆಯೇ ಪರೋಪಕಾರ ಬುದ್ಧಿಯುಳ್ಳ ಸಾಧುಗಳು ಇತರರಿಗೆ ದುಃಖ ಉಂಟಾಗುವ ಸಂದರ್ಭದಲ್ಲಿ ಅದಕ್ಕೆ ತಾವೇ ತಲೆಯೊಡ್ಡಿ ನಿಲ್ಲುವರು. ಇಂತಹ ಕಾರ್ಯಗಳಿಂದಲೇ ಸರ್ವಾಂತರಾತ್ಮನಾದ ಭಗವಂತನು ವಿಶೇಷ ತೃಪ್ತನಾಗುವುದರಿಂದ ಇವೆಲ್ಲವೂ ಭಗವದಾರಾಧನಾ ರೂಪವೆಂದೇ ತಿಳಿ. ಆಶ್ರಿತ ರಕ್ಷಾ ಧುರೀಣನಾದ ರುದ್ರನ ಈ ಅದ್ಭುತ ಕಾರ್ಯವನ್ನು ಕೇಳಿ ಲೋಕದ ಸಮಸ್ತ ಪ್ರಜೆಗಳು, ಪಾರ್ವತಿಯು, ಬ್ರಹ್ಮನು, ಭಗವಂತನಾದ ವಿಷ್ಣುವು ಅವನನ್ನು ಬಹಳವಾಗಿ ಕೊಂಡಾಡಿದರು. ರುದ್ರನು ಆ ವಿಷವನ್ನು ಕೈಯಿಂದೆತ್ತಿ ಕುಡಿಯುವಾಗ ಅವನ ಕೈಯಿಂದ ಚೆಲ್ಲಿದ ವಿಷ ಬಿಂದುಗಳನ್ನು ಚೇಳು, ಹಾವು ಮುಂತಾದ ಕೆಲವು ಜಂತುಗಳು, ಕರವೀರ ಮುಂತಾದ ವಿಷಲತೆಗಳು ತಮ್ಮ ಪ್ರಾಣಗಳಿಂದ ಅವುಗಳನ್ನು ಗ್ರಹಿಸಿದವು. ಇದು ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.